ಬಸವನಾಡಿನ ಸಂಪ್ರದಾಯದಂತೆ ಎಲ್ಲರಿಗೂ ಶರಣು ಶರಣಾರ್ಥಿ. The debate ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಆಮ್, ಇಂದು ನಾವು ಲಿಂಗಾಯತ ಪರಂಪರೆಯಲ್ಲಿ ಬಹಳ ಮಹತ್ವದ ಒಂದು ವಿಷಯದ ಬಗ್ಗೆ, ಅಂದ್ರೆ ಅದರ ಬೇರೆ ಬೇರೆ ಆಯಾಮಗಳ ಬಗ್ಗೆ ಸ್ವಲ್ಪ ಆಳವಾಗಿ ನೋಡಲಿದ್ದೇವೆ. ನಮ್ಮ ಇವತ್ತಿನ ಚರ್ಚೆಗೆ ಮುಖ್ಯ ಆಧಾರ ಏನು ಅಂದ್ರೆ ನಾಗಲೂರಿನ ರುದ್ರಾಕ್ಷಿ ಮಠದ ಶ್ರೀ ಮ ನಿ ಪ್ರ ಸಿದ್ದರಾಮ ಸ್ವಾಮಿಗಳು ಬರೆದಿರುವ ವಚನಾಧಾರಿತ ಇಷ್ಟಲಿಂಗ ಪೂಜಾ ವಿಧಾನ ಅನ್ನೋ ಪುಸ್ತಕ. ನೋಡಿ, ಮೊದಲು ಒಂದು ವಿಷಯ ಸ್ಪಷ್ಟಪಡಿಸ್ತೀನಿ. ಈ ಚರ್ಚೆಯಲ್ಲಿ ನಾವು ಬಳಸುವ ಎಲ್ಲ ವಿಚಾರಗಳು, ಉಲ್ಲೇಖಗಳು, ಆ ಮಾಹಿತಿ ಎಲ್ಲವೂ ಪೂರ್ತಿಯಾಗಿ ಆ ಪುಸ್ತಕಕ್ಕೆ ಮತ್ತೆ ಅದರ ಲೇಖಕರಿಗೆ ಸೇರಿದ್ದು. ನಮ್ಮ ಈ ಒಂದು ಪ್ರಯತ್ನಕ್ಕೆ ಬೆನ್ನೆಲುಬಾಗಿ ನಿಂತು ಸಹಕಾರ ಮತ್ತು ಮಾರ್ಗದರ್ಶನ ನೀಡ್ತಾ ಇರೋ ಹಿರೇಬಾಗೇವಾಡಿಯ ಕಾಯಕ ಫೌಂಡೇಶನ್ ಸಂಸ್ಥೆಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು. ಆ ಹಾಗೆ ನಮ್ಮ ವಿಚಾರಗಳನ್ನು ನೀವು ಕೂಡ ಮುಂದುವರಿಸಿಕೊಂಡು ಹೋಗಕ್ಕೆ ಸಹಾಯ ಆಗಲಿ ಅಂತ ನಮ್ಮ ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನಲ್ ಇದೆ, ಅದನ್ನ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ವಿನಂತಿಸ್ಕೊಳ್ತೇನೆ. ಲೇಖಕರು ಅವರ ಪುಸ್ತಕದಲ್ಲಿ ಹೇಳಿರುವ ಹಾಗೆ, ಅಂದ್ರೆ ಪ್ರತಿಯೊಬ್ಬ ಲಿಂಗವಂತ ವ್ಯಕ್ತಿಯೂ ಇಷ್ಟಲಿಂಗ ಪೂಜೆಯನ್ನ ಸರಳವಾಗಿ ಆಮೇಲೆ ಅದರ ಅರ್ಥ ತಿಳಿದು ಮಾಡಲಿಕ್ಕೆ ಒಂದು ದಾರಿ ತೋರಿಸಬೇಕು ಅನ್ನೋದು ಈ ಪುಸ್ತಕದ ಒಂದು ಮುಖ್ಯ ಉದ್ದೇಶ. ಇಲ್ಲೊಂದು ಗಮನಿಸಬೇಕಾದ ಅಂಶ, ಪುಸ್ತಕದಲ್ಲಿ ಕೆಲವು ಕಡೆ ವೀರಶೈವ ಅಂತ ಬಂದಿದ್ರು ನಾವು ಈ ಚರ್ಚೆಯಲ್ಲಿ ಲಿಂಗಾಯತ ಅಂತಾನೆ ಬಳಸ್ತೇವೆ. ಈ ಹಿನ್ನೆಲೆಯಲ್ಲಿ ನಮ್ಮ ಇವತ್ತಿನ ಚರ್ಚೆಯ ಮುಖ್ಯ ಪ್ರಶ್ನೆ ಹೀಗಿದೆ. ಶ್ರೀ ಸಿದ್ದರಾಮ ಸ್ವಾಮಿಗಳು ವಿವರಿಸಿದ ಹಾಗೆ ವಚನಗಳ ಆಧಾರದ ಮೇಲೆ ಒಂದು ಕ್ರಮಬದ್ಧವಾಗಿ ಡೀಟೇಲ್ ಆಗಿ ಹೇಳಿರುವ ಇಷ್ಟಲಿಂಗ ಪೂಜಾ ವಿಧಾನ ಇದೆಯಲ್ಲ, ಇದು ನಮ್ಮ ಅಂತಿಮ ಗುರಿ, ಅಂದ್ರೆ ಲಿಂಗಾಂಗ ಸಾಮರಸ್ಯ ಅಂತ ಹೇಳ್ತೀವಲ್ಲ, ಜೀವಶಿವ ಒಂದಾಗೋದು, ಅದಕ್ಕೆ ಇದು ಅತ್ಯಗತ್ಯನ, ಅಂದ್ರೆ ಇದೇ ಮೊದಲನೇ ದಾರಿನ, ಅಥವಾ ಲಿಂಗತತ್ವದ ಒಂದು ಆಂತರಿಕ ಅನುಭವ, ಅದರ ಅರಿವು, ಆ ಫಿಲಾಸಫಿಕಲ್ ಅಂಡರ್ಸ್ಟ್ಯಾಂಡಿಂಗ್ ಇದೆಯಲ್ಲ ಅದು ಮುಖ್ಯವಾಗಿದ್ದು, ಈ ಪುಸ್ತಕದಲ್ಲಿ ಹೇಳಿರೋ ಕ್ರಿಯಾವಿಧಿಗಳು ಅಂದ್ರೆ ರಿಚುವಲ್ಸ್ ಅವು ಜಸ್ಟ್ ಸಪೋರ್ಟಿವ್ ಮಾತ್ರನ, ಪೂರಕ ಸಾಧನೆಗಳ? ಈ ಒಂದು ಚರ್ಚೆಯಲ್ಲಿ ನಾನು ಇಷ್ಟಲಿಂಗ ಪೂಜೆಯಲ್ಲಿರುವ ಕ್ರಿಯಾವಿಧಿಗಳು ಅಂದ್ರೆ ಆ ಬಾಹ್ಯ ಆಚರಣೆಗಳ ಒಂದು ಅನಿವಾರ್ಯತೆ, ಅದರ ಶಿಸ್ತು, ಅದರ ಪ್ರಾಮುಖ್ಯತೆ, ಇದನ್ನು ನಾನು ಪ್ರತಿಪಾದನೆ ಮಾಡ್ತೀನಿ.
ಹ್ಮ್ ಹಾಗೆಯೇ ನಾನು ಆ ಕ್ರಿಯೆಗಳಿಗಿಂತ ಹೆಚ್ಚಾಗಿ ಆಂತರಿಕ ಅನುಭವ, ತತ್ವಚಿಂತನೆ ಮತ್ತೆ ಭಾವಶುದ್ಧಿ ಎಷ್ಟು ಮುಖ್ಯ ಅನ್ನೋದನ್ನ ಶರಣರ ವಚನಗಳನ್ನ ಆಧಾರವಾಗಿಟ್ಕೊಂಡು ವಿಶ್ಲೇಷಣೆ ಮಾಡೋಕೆ ಪ್ರಯತ್ನ ಪಡ್ತೀನಿ.
ಸರಿ, ಈಗ ನನ್ನ ನಿಲುವನ್ನ ಸ್ಪಷ್ಟಪಡಿಸ್ತೀನಿ. ನೋಡಿ, ಇಷ್ಟಲಿಂಗವನ್ನ ಲಿಂಗಾಯತ ಧರ್ಮದ ಪ್ರಾಣ ಸ್ವರೂಪ ಅಂತಾನೆ ಹೇಳ್ತಾರೆ. ಲಿಂಗ ಇಲ್ದೆ ಲಿಂಗಾಯತನನ್ನ, ಆ ಅಸ್ತಿತ್ವವನ್ನೇ ನಾವು ಕಲ್ಪನೆ ಮಾಡ್ಕೊಳ್ಳೋಕೆ ಆಗಲ್ಲ. ಆ ಹೆಸರೇ ಆ ಸಂಬಂಧವನ್ನ ಸೂಚಿಸುತ್ತೆ ಅಲ್ವಾ? ಶ್ರೀ ಗುರುವಿನಿಂದ ನಮಗೆ ಸಿಗುವ ಇಷ್ಟಲಿಂಗ ದೀಕ್ಷೆಯಲ್ಲಿ ವೇದ ದೀಕ್ಷೆ ಅಂದ್ರೆ ಜ್ಞಾನದ ಅರಿವು, ಮಂತ್ರದೀಕ್ಷೆ, ಆಮೇಲೆ ಮುಖ್ಯವಾಗಿ ಕ್ರಿಯಾ ದೀಕ್ಷೆ ಅಂದ್ರೆ ಹೇಗೆ ಆಚರಣೆ ಮಾಡಬೇಕು ಅನ್ನೋ ವಿಧಾನ. ಇದು ಬರೀ ಒಂದು ಸಂಸ್ಕಾರ ಅಲ್ಲ, ಇದೊಂದು ಟ್ರಾನ್ಸ್ಫಾರ್ಮೇಶನ್ ಪ್ರೋಸೆಸ್.
ಈ ದೀಕ್ಷೆಯಿಂದ ಸಾಧಕನ ತನುತ್ರಯ ಅಂದ್ರೆ ಸ್ಥೂಲ, ಸೂಕ್ಷ್ಮ, ಕಾರಣ ಶರೀರಗಳಲ್ಲಿರೋ ಮಲತ್ರಯಗಳು, ಆಣವ, ಮಾಯೆಯ ಕಾರ್ಮಿಕ ಮಲ ಅಂತಾರೆ. ಅಂದ್ರೆ ನಮ್ಮ ಅಜ್ಞಾನ, ಭ್ರಮೆ, ಕರ್ಮಬಂಧನ ಇವನ್ನೆಲ್ಲ ತೆಗೆದುಹಾಕಿ ಆ ಜಾಗದಲ್ಲಿ ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ ಅನ್ನೋ ಲಿಂಗತ್ರಯವನ್ನ ಸ್ಥಾಪನೆ ಮಾಡಲಾಗುತ್ತೆ. ಇದು ಕ್ರಿಯೆಯ ಮೂಲಕನೇ ನಡೆಯುವ ಒಂದು ಶುದ್ಧೀಕರಣ. ಪುಸ್ತಕದಲ್ಲಿ ಹೇಳಿರೋ ಹಾಗೆ ಇಷ್ಟಲಿಂಗೋಪಾಸನೆಯಲ್ಲಿ ಮೂರು ಹಂತಗಳಿವೆ: ಅರ್ಚನೆ, ಅರ್ಪಣ ಮತ್ತು ಅನುಭವ. ಇವು ಒಂದಾದ್ಮೇಲೆ ಒಂದು ಬರುವ ಹಂತಗಳು. ಮೊದಲನೇದು ಅರ್ಚನೆ. ಇದು ಬಹಳ ಮುಖ್ಯ. ಇದರಲ್ಲಿ ಅಷ್ಟವಿಧಾರ್ಚನೆ ಅಂದ್ರೆ ಎಂಟು ರೀತಿ ಉಪಚಾರ ಅಥವಾ ಷೋಡಶೋಪಚಾರ, ಹದಿನಾರು ಉಪಚಾರ ಪೂಜೆಗಳು ಬರ್ತವೆ. ಜಲ, ಭಸ್ಮ, ಗಂಧ, ಅಕ್ಷತೆ, ಹೂವು, ಬಿಲ್ವಪತ್ರೆ, ಧೂಪ, ದೀಪ ಹೀಗೆ ಹಲವು ವಸ್ತುಗಳಿಂದ ಪೂಜೆ ಮಾಡೋದು. ಇಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂದ್ರೆ, ಸಂಸ್ಕೃತದ ಕಷ್ಟವಾದ ಶ್ಲೋಕಗಳ ಬದಲು ಎಲ್ಲರಿಗೂ ಅರ್ಥ ಆಗೋ, ಮನಸ್ಸಿಗೆ ತಟ್ಟೋ ಹಾಗಿರೋ ಬಸವಾದಿ ಶರಣರ ವಚನಗಳನ್ನೇ ಹೇಳೋದು ಹೆಚ್ಚು ಸರಿ, ಹೆಚ್ಚು ಅರ್ಥಪೂರ್ಣ ಅಂತ ಪುಸ್ತಕದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಆಮೇಲೆ ಇಷ್ಟಲಿಂಗವನ್ನ ಕರಸ್ಥಲದಲ್ಲಿ ಅಂದ್ರೆ ಅಂಗೈಯಲ್ಲಿ ಇಟ್ಟು ಪೂಜೆ ಮಾಡೋದು, ಅದಕ್ಕೆ ಪ್ರತಿದಿನ ಮಜ್ಜನ ಅಂದ್ರೆ ಅಭಿಷೇಕ ಮಾಡೋದು, ಪವಿತ್ರವಾದ ಭಸ್ಮ, ರುದ್ರಾಕ್ಷಿಯನ್ನು ಧರಿಸೋದು, ಈ ಎಲ್ಲಾ ಬಾಹ್ಯ ಕ್ರಿಯೆಗಳು, ಆಚರಣೆಗಳು ಬರೀ ಸಂಪ್ರದಾಯ ಅಲ್ಲ. ಲೇಖಕರು ಬಹಳ ಖಚಿತವಾಗಿ ಹೇಳ್ತಾರೆ, ಇವುಗಳಿಲ್ಲದೆ ಅಂತರಂಗದಲ್ಲಿರುವ ಪ್ರಾಣಲಿಂಗ, ಭಾವಲಿಂಗಗಳ ಅನುಸಂಧಾನ, ಅವುಗಳ ಗತೆ ಒಂದಾಗುವ ಆ ಸುಖವನ್ನ ನಾನು ಅನುಭವಿಸ್ತೀನಿ ಅನ್ನೋದು ಕನಸಿನ ಮಾತು ಅಂತ. ಬಸವಣ್ಣನವರ ಒಂದು ಪ್ರಸಿದ್ಧ ವಚನ ಇದೆಯಲ್ಲ, ಅಷ್ಟವಿಧಾರ್ಚನೆಯ ಮಾಡುವುದು, ಮಾಡಿದ ಪೂಜೆಯ ನೋಡುವುದು, ನೋಡಿ ನೋಡಿ ನಿರೀಕ್ಷಿಸುವುದು, ನಿರೀಕ್ಷಿಸಿ ಅಕ್ಕರದಲ್ಲಿ ಅರ್ಪಿಸುವುದು, ಇದು ಬರೀ ಒಂದು ಲಿಸ್ಟ್ ಅಲ್ಲ, ಇದು ಒಂದು ಕ್ರಮಬದ್ಧವಾದ ಸಾಧನಾ ಮಾರ್ಗ. ಈ ಪ್ರತಿನಿತ್ಯದ ಪೂಜೆ ಇದೆಯಲ್ಲ, ಇದು ಆ ದೇವರಿಗೆ ನಮ್ಮ ಕೃತಜ್ಞತೆ ಹೇಳಕ್ಕೆ, ಮನಸ್ಸಿಗೆ ಶಾಂತಿ ಪಡ್ಕೊಳ್ಳೋಕೆ, ನಾವು ತಿಳಿದೋ ತಿಳಿದೆಯೋ ಮಾಡಿದ ತಪ್ಪುಗಳ ಪರಿಹಾರಕ್ಕೆ ಮತ್ತು ಮುಖ್ಯವಾಗಿ ಆ ದೇವರನ್ನ ಸದಾ ನೆನಪಿನಲ್ಲಿಟ್ಕೊಳ್ಳೋಕೆ ಅತ್ಯಗತ್ಯ. ಇದು ಪ್ರತಿಯೊಬ್ಬ ಲಿಂಗವಂತನ ಮೊದಲ ಕರ್ತವ್ಯ ಮತ್ತು ಸಾಧನೆಗೆ ಅಡಿಪಾಯ ಇದ್ದಾಗೆ.
ಹ್ಮ್ ನಾನು ಈ ವಿಷಯವನ್ನ ಸ್ವಲ್ಪ ಬೇರೆ ದೃಷ್ಟಿಯಿಂದ ನೋಡಕ್ಕೆ ಇಷ್ಟಪಡ್ತೀನಿ. ಹೌದು, ನೀವ್ ಹೇಳಿದ್ದು ಸರಿ, ಇಷ್ಟಲಿಂಗ ಲಿಂಗಾಯತರಿಗೆ ತುಂಬಾ ಮುಖ್ಯ. ಆದ್ರೆ ಅದರ ನಿಜವಾದ ಸ್ವರೂಪ ಏನು ಅನ್ನೋದನ್ನ ನಾವು ಶರಣರ ಅನುಭವದ ಮೂಲಕ ಮೊದಲು ಅರ್ಥ ಮಾಡ್ಕೊಳ್ಬೇಕಲ್ವಾ? ನಮ್ಮ ಮಹಾನ್ ಶರಣರು, ಅನುಭಾವಿಗಳು ಲಿಂಗವನ್ನ ಬರೀ ಒಂದು ವಸ್ತು ಅಂತ ನೋಡ್ಲಿಲ್ಲ. ಅದನ್ನ ಪರಾತ್ಪರ ವಸ್ತು, ಸರ್ವವ್ಯಾಪಿ, ಸಚ್ಚಿದಾನಂದ ಸ್ವರೂಪ, ಜ್ಞಾನರೂಪ, ಪರಂಜ್ಯೋತಿ ಅಂತೆಲ್ಲ ತಮ್ಮ ಆಳವಾದ ಅನುಭವದಲ್ಲಿ ಕಂಡುಕೊಂಡಿದ್ದಾರೆ. ಸ್ವತಃ ಲೇಖಕರೇ ಪುಸ್ತಕದಲ್ಲಿ ಶರಣರ ಅನುಭವವೇ ಲಿಂಗ ಸ್ವರೂಪವನ್ನು ತಿಳಿಯಲು ಪ್ರಮಾಣವೇ ಹೊರತು ವೇದಾಗಮ ಶಾಸ್ತ್ರ ಪುರಾಣಗಳಲ್ಲ ಅಂತ ಒತ್ತಿ ಹೇಳಿದ್ದಾರೆ. ಹಾಗಾದ್ರೆ ಶರಣರು ಧರಿಸಿದ ಆ ಇಷ್ಟಲಿಂಗ ಅಂದ್ರೇನು? ಅದು ಆ ನಿರಾಕಾರ, ಎಲ್ಲೆಲ್ಲೂ ಇರೋ ಪರತತ್ವದ ಒಂದು ಕುರುಹು ಅಷ್ಟೇ, ಅಂದ್ರೆ ಒಂದು ಸಿಂಬಲ್. ಆ ಕುರುಹಿನ ಮೂಲಕ ಅರುಹು ಅಂದ್ರೆ ಜ್ಞಾನವನ್ನ, ಅರಿವನ್ನ ಪಡಿಬೇಕು.
ಅದೊಂದು ಸಾಧನ, ಅದೇ ಗುರಿಯಲ್ಲ. ಇಷ್ಟಲಿಂಗಕ್ಕೆ ಒಂದು ಆಕಾರ ಇದೆ ನಿಜ, ಆದ್ರೆ ಅದು ಲೋಕದಲ್ಲಿ ಕಾಣುವ ಕೈಕಾಲಿರೋ ಮೂರ್ತಿಯಲ್ಲ. ಅದು ಆಕಾರ ಇಲ್ಲದ ನಿರಾಕಾರ ತತ್ವವನ್ನೇ ರೆಪ್ರೆಸೆಂಟ್ ಮಾಡುತ್ತೆ.
ಅಚ್ಚಾ, ಸ್ಥಾವರಲಿಂಗ ಪೂಜೆಯನ್ನ ಶರಣರು ಯಾಕೆ ಬೇಡ ಅಂದ್ರು?
ಅಲ್ಲಮ ಪ್ರಭುಗಳು ಎಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ, ಅಂಗದ ಮೇಲಣ ಲಿಂಗವ ಹಿಂಗಿ ಸ್ಥಾವರ ಲಿಂಗಕ್ಕೆರಗುವ ಭಂಗಿತರ ಮುಖವ ನೋಡಲಾದದು ಕಾಣ ಗುಹೇಶ್ವರ ಅಂತ. ಶರಣ ಚೌಡಯ್ಯನವರು ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ನಟ್ಟ ನಡುವೆ ಸುಟ್ಟು ಬೀಳುವ ಲೊಟ್ಟೆ ಮೂಳರನೇನೆಂಬೆನಯ್ಯ ಅಂತ ಖಂಡಿಸಿದ್ದಾರೆ. ಇದು ಬರೀ ಸ್ಥಾವರ ಪೂಜೆಯನ್ನ ಬೇಡ ಅನ್ನೋದಷ್ಟೇ ಅಲ್ಲ, ಇದು ಬಾಹ್ಯ ಆಚರಣೆಗಳ ಜಡತೆಗಿಂತ ವ್ಯಕ್ತಿಗೆ ಸಂಬಂಧಿಸಿದ ಜೀವಂತವಾದ ಅಂತರಂಗದ ಸಾಧನೆ ಎಷ್ಟು ಶ್ರೇಷ್ಠ ಅನ್ನೋದನ್ನ ಎತ್ತಿ ತೋರಿಸುತ್ತೆ. ಇಷ್ಟಲಿಂಗ ವ್ಯಕ್ತಿಯ ಅಂಗದ ಮೇಲೆ ಸದಾ ಇರುತ್ತೆ, ಅದು ಚೈತನ್ಯದ ಪ್ರತೀಕ. ಇನ್ನು ಪೂಜಾ ವಿಧಾನದ ಬಗ್ಗೆ ಹೇಳೋದಾದ್ರೆ, ಪುಸ್ತಕದಲ್ಲೇ ಪೂಜೆಗೆ ಬಳಸುವ ಪರಿಕರಗಳು ಮುಖ್ಯವಲ್ಲ, ಪೂಜಿಸುವವನ ಭಕ್ತಿ ಭಾವವೇ ಮುಖ್ಯ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗೇನೇ ಲಭ್ಯವಿರುವ ಯಾವುವಾದರೂ ಶುದ್ಧ ವಸ್ತುಗಳಿಂದ ಭಕ್ತಿಯಿಂದ ಪೂಜೆ ಸಲ್ಲಿಸಿದರೂ ಸಾಕು ಅಂತಾನೂ ಹೇಳಿದ್ದಾರೆ. ಇದು ಆ ಕ್ರಿಯಾವಿಧಿಗಳ ಡೀಟೇಲ್ಸ್ಗಿಂತ ಒಳಗಿನ ಭಾವ ಎಷ್ಟು ಮುಖ್ಯ ಅನ್ನೋದನ್ನ ತೋರಿಸುತ್ತೆ ಅಲ್ವಾ? ಚನ್ನಬಸವಣ್ಣನವರು ನೋಡಿ, ತನುವ ತೋಯಲು ನದೀ ಸಾಗರಗಳುಂಟು, ಮನವ ತೋಯಲು ಒಂದು ಹದುನುಂಟೆ. ಮನದ ಮೈಲಿಗೆ ತೊಳೆಯಬೇಕಾದರೆ ಕೂಡ ಕೂಡಲ ಚನ್ನಸಂಗನ ಶರಣರ ಅನುಭಾವವ ಮಾಡುವುದು ಅಂತ ಎಷ್ಟು ಕ್ಲಿಯರ್ ಆಗಿ ಹೇಳಿದ್ದಾರೆ. ಮನಸ್ಸಿನ ಕೊಳೆಯನ್ನ ತೊಳೆಯೋಕೆ ಶರಣರ ಅನುಭಾವವೇ, ಅಂದ್ರೆ ಆಳವಾದ ಚಿಂತನೆ, ಸಂತರ ಒಡನಾಟ, ಆಧ್ಯಾತ್ಮಿಕ ಅನುಭೂತಿಯೇ ದಾರಿ. ಬರೀ ಹೊರಗಿನ ಶುದ್ಧಿಯಲ್ಲ. ನಮ್ಮ ಅಂತಿಮ ಗುರಿ ಲಿಂಗಾಂಗ ಸಾಮರಸ್ಯ. ಪೂಜೆ ಮಾಡೋನು ಅಂಗ ಮತ್ತು ಪೂಜೆಗೊಳ್ಳೋನು ಲಿಂಗ ಒಂದಾಗೋದು, ಪೂಜಕನೇ ಲಿಂಗ ಸ್ವರೂಪನಾಗೋದು. ಸರ್ವಜ್ಞ ಹೇಳಿದ ಹಾಗೆ ಲಿಂಗದಲ್ಲಿ ಮನವಾಗಿ, ಲಿಂಗದಲ್ಲಿ ನೆನಹಾಗಿ, ಲಿಂಗದೊಳು ತಾನಾಗಿ, ಲಿಂಗವೇ ಅಕ್ಕು ಸರ್ವಜ್ಞ. ಈ ದೊಡ್ಡ ಸ್ಥಿತಿಯನ್ನ ಬರೀ ಹೊರಗಿನ ಕ್ರಿಯೆಗಳನ್ನ ನಿಷ್ಠೆಯಿಂದ ಮಾಡೋದ್ರಿಂದ ತಲುಪೋಕ್ ಸಾಧ್ಯನಾ? ಅಥವಾ ಬಸವಣ್ಣನವರು ಎಚ್ಚರಿಸಿದ ಹಾಗೆ ಒಲವಿಲ್ಲದ ಪೂಜೆ ನೇಮವೆಂತಹುದು, ಭಕ್ತಿಯಿಲ್ಲದವನ ಶೃಂಗಾರವೇಕೋ ಚಿತ್ರದ ರೂಹು ಕಾಣಿರಣ್ಣ. ಅಂದ್ರೆ ಪ್ರೀತಿ, ನಿಷ್ಠೆ, ಅರಿವು ಇಲ್ಲದ ಹೊರಗಿನ ಆಚರಣೆಗಳು ವ್ಯರ್ಥ. ನಿಜವಾದ ಬದಲಾವಣೆಗೆ ಒಳಗಿನ ಅರಿವು, ಗಟ್ಟಿಯಾದ ನಿಷ್ಠೆ ಮತ್ತು ಆಳವಾದ ಅನುಭವವೇ ಮುಖ್ಯ ಅಲ್ವಾ?
ಹ್ಮ್ ನೀವು ಹೇಳಿದ ಹಾಗೆ ಭಾವ ಮತ್ತು ಅರಿವು ಮುಖ್ಯ ಅನ್ನೋದನ್ನ ನಾನು ಒಪ್ತೇನೆ, ಅದರಲ್ಲಿ ಸಂಶಯ ಇಲ್ಲ. ಆದ್ರೆ ಆ ಭಾವವನ್ನ ಜಾಗೃತ ಮಾಡೋಕೆ, ಅದನ್ನ ಸ್ಟೇಬಲ್ ಆಗಿ ಇಟ್ಕೊಳ್ಳೋಕೆ, ಅದಕ್ಕೊಂದು ಗಟ್ಟಿಯಾದ ಆಕಾರ ಕೊಡೋಕೆ ಈ ಕ್ರಿಯೆ ಒಂದು ಅನಿವಾರ್ಯವಾದ ಸಾಧನ ಅಲ್ವಾ? ನೀವು ಕನಸಿನ ಮಾತು ಅಂತ ಪುಸ್ತಕದಲ್ಲಿ ಹೇಳಿದ್ದನ್ನ ಅಷ್ಟು ಸುಲಭವಾಗಿ ತಳ್ಳಿ ಹಾಕೋ ಹಾಗಿಲ್ಲ.
ಇಷ್ಟಲಿಂಗದ ಬಾಹ್ಯ ಕ್ರಿಯಾಚರಣೆ ಇಲ್ಲದೆ ಪ್ರಾಣಲಿಂಗದ ಅನುಸಂಧಾನಜನ್ಯ ಸುಖವನ್ನು ಅನುಭವಿಸುವನೆಂಬುದು ಕನಸಿನ ಮಾತು. ಈ ವಾಕ್ಯದ ಅರ್ಥ ಏನು? ಗುರು ಕ್ರಿಯಾದೀಕ್ಷೆ ಮೂಲಕನೇ ಶಿಷ್ಯನ ಸ್ಥೂಲ ಶರೀರದ ತಪ್ಪುಗಳನ್ನ ಸರಿಮಾಡಿ ಅವನ ಕರಸ್ಥಳಕ್ಕೆ, ಅಂದ್ರೆ ಅಂಗೈಗೆ ಇಷ್ಟಲಿಂಗವನ್ನ ಕೊಡ್ತಾನೆ. ಆ ಲಿಂಗವನ್ನ ಅಂಗೈಯಲ್ಲಿ ಧರಿಸೋದು ಬರೀ ಒಂದು ಸಿಂಬಲ್ ಅಲ್ಲ, ಅದು ನಿರಂತರ ಜೊತೆಗಿರೋದು. ಅದಕ್ಕೆ ದಿನ ಮಜ್ಜನ ಮಾಡೋದು, ಭಸ್ಮ ರುದ್ರಾಕ್ಷಿಗಳನ್ನ ನಿಯಮವಾಗಿ ಧರಿಸೋದು, ಇದೆಲ್ಲವೂ ಆ ದೇವರನ್ನ ಸದಾ ನೆನೆಯೋಕೆ, ಅವನಿಗೆ ನಮ್ಮ thanks ಹೇಳೋಕೆ ಇರೋ ಸ್ಪಷ್ಟವಾದ ದಾರಿಗಳು. ಈ ದೈಹಿಕ ಆಚರಣೆಗಳು ಚಂಚಲಾಗಿರೋ ಮನಸ್ಸನ್ನ ಹಿಡಿದಿಡೋಕೆ, ಅದಕ್ಕೊಂದು ಡಿಸಿಪ್ಲಿನ್ ಕೊಡೋಕೆ ಸಹಾಯ ಮಾಡ್ತವೆ. ಇವೇ ಆಂತರಿಕ ಅನುಭವಕ್ಕೆ ಬೇಕಾದ ಬೇಸ್, ಆ ಫೌಂಡೇಶನ್ ಹಾಕ್ಕೊಡೋದು. ಇಲ್ಲ ಅಂದ್ರೆ ಬರೀ ಭಾವ ಭಾವ ಅಂತ ಹೇಳ್ತಾ ಹೋದ್ರೆ ಸಾಮಾನ್ಯ ಸಾಧಕನ ಮನಸ್ಸು ಸುಲಭವಾಗಿ ಬೇರೆ ಬೇರೆ ಲೋಕದ ವಿಷಯಗಳ ಕಡೆಗೆ ಹರಿದು ಹೋಗೋ ಚಾನ್ಸ್ ಜಾಸ್ತಿ ಇರುತ್ತಲ್ವಾ? ಪ್ರತಿದಿನ ಪೂಜೆ ಮಾಡೋ ಒಂದು ಕ್ರಮ ಇದೆಯಲ್ಲ, ಆ ಶಿಸ್ತು ಲಿಂಗದ ನೆನಪನ್ನ ಕಂಟಿನ್ಯೂಸ್ ಆಗಿ ಇಡುತ್ತೆ, ಅದನ್ನ ಗಟ್ಟಿ ಮಾಡುತ್ತೆ. ಇದು ಭಾವ ಹುಟ್ಲಿಕ್ಕೆ ಮತ್ತು ಅದನ್ನ ಬೆಳೆಸ್ಲಿಕ್ಕೆ ಬೇಕಾದ ಒಂದು ಅತ್ಯಗತ್ಯ ಮೆಟ್ಲು ಅಂತ ನಾನು ಭಾವಿಸ್ತೀನಿ.
ಮೆಟ್ಟಿಲು ಅಂತ ನೀವು ಹೇಳೋದನ್ನ ಒಪ್ಪಬಹುದು, ಅದೇ ಮೆಟ್ಟಿಲೇ ಗುರಿ ಅಲ್ಲವಲ್ಲ. ಕುರುಹು ಬೇಕು ಅರುಹು ಪಡೆಯಲು, ಅದು ನಿಜ. ಆದರೆ ಕುರುಹಿನಲ್ಲೇ ಸಿಕ್ಕಿ ಹಾಕೊಂಡ್ರೆ ಅರುಹು ಹೇಗೆ ಸಿಗುತ್ತೆ? ಸ್ಥಾವರೆ ಪೂಜೆಯನ್ನ ಶರಣರು ಅಷ್ಟೊಂದು ಕಟುವಾಗಿ ಯಾಕೆ ಬೇಡ ಅಂದ್ರು? ಅದ್ರೊಳಗಿನ ಅರ್ಥ ಏನು? ಕಲ್ಲಿನ ಲಿಂಗವನ್ನ ಪೂಜೆ ಮಾಡೋದಕ್ಕಿಂತ ತನ್ನ ಅಂಗದ ಮೇಲಿರೋ ತನ್ನ ಚೈತನ್ಯದ ಪ್ರತೀಕವಾದ ಇಷ್ಟಲಿಂಗ ಶ್ರೇಷ್ಠ ಅನ್ನೋದ್ರ ಜೊತೆಗೆ ಹೊರಗಿನ ಕ್ರಿಯೆಗಳಿಗಿಂತ ಒಳಗಿನ ತಿಳುವಳಿಕೆ, ಅನುಭೂತಿ, ಭಾವಶುದ್ಧಿ ಹೆಚ್ಚು ಮುಖ್ಯ, ಹೆಚ್ಚು ಡೈರೆಕ್ಟ್ ಆದ ದಾರಿ ಅನ್ನೋದೇ ಅಲ್ವಾ? ನೀವು ಭಾವ ಮೂಡೋಕೆ ಕ್ರಿಯೆ ಬೇಕು ಅಂತೀರಿ, ಸರಿ. ಆದ್ರೆ ಬಸವಣ್ಣನವರ ಆ ವಚನವನ್ನ ಇನ್ನೊಮ್ಮೆ ನೋಡಿ. ತನು ಕರಗದವರಲ್ಲಿ ಮಜ್ಜನವನೊಲ್ಲೆಯ್ಯ ನೀನು, ಮನ ಕರಗದವರಲ್ಲಿ ಪುಷ್ಪವನೊಲ್ಲೆಯಯ್ಯ ನೀನು, ಅರಿವು ಕಣ್ಣೆರೆಯದವರಲ್ಲಿ ಆರತಿಯನೊಲ್ಲೆ, ಭಾವಶುದ್ಧಿ ಇಲ್ಲದವರಲ್ಲಿ ಧೂಪವನೊಲ್ಲೆ. ಇಲ್ಲಿ ಏನ್ ಹೇಳ್ತಿದ್ದಾರೆ? ದೇಹ ಕರಗದ, ಮನಸ್ಸು ಕರಗದ, ಅರಿವು ಮೂಡದ, ಭಾವಶುದ್ಧ ಆಗದ ಪೂಜಾ ಸಾಮಾನುಗಳನ್ನ, ಕ್ರಿಯೆಗಳನ್ನ ದೇವರು ಒಪ್ಕೊಳ್ಳಲ್ಲ ಅಂತ. ಅಂದ್ರೆ ಕ್ರಿಯೆಗಳು ಮುಖ್ಯ ಅಲ್ಲ, ಅವುಗಳ ಹಿಂದಿರೋ ಅರಿವು, ಭಾವ, ಭಕ್ತಿ, ತನ್ಮಯತೆ ಮುಖ್ಯ. ಕ್ರಿಯೆಗಳು ಮೆಕ್ಯಾನಿಕಲ್ ಆದ್ರೆ, ಅವುಗಳ ಹಿಂದೆ ಅರಿವಿನ ಬೆಳಕು ಇಲ್ಲದಿದ್ರೆ, ಭಾವದ ಒದ್ದೆತನ ಇಲ್ಲದಿದ್ರೆ ಅವು ಬರೀ ವೇಸ್ಟ್ ಎಫರ್ಟ್ ಆಗಲ್ವಾ? ಕನಸಿನ ಮಾತು ಅಂತ ಹೇಳಿರೋದು ಬಹುಶಃ ಯಾವ ಅರಿವೂ ಇಲ್ಲದೆ, ಗುರುವಿನ ಗೈಡೆನ್ಸ್ ಇಲ್ಲದೆ, ಬರೀ ತಲೆಯಲ್ಲಿ ಯೋಚನೆ ಮಾಡ್ಕೊಂಡೇ ಎಲ್ಲಾ ಸಾಧಿಸ್ತೀನಿ ಅನ್ನೋ ಭ್ರಮೆ ಬಗ್ಗೆ ಇರಬಹುದು. ಆದರೆ ಭಾವಶುದ್ಧಿ ಮತ್ತು ಅರಿವಿನ ಪ್ರಾಮುಖ್ಯತೆಯನ್ನ ಅದು ಅಲ್ಲಗಳೆಯಲ್ಲ ಅನ್ನೋದು ನನ್ನ ಅನಿಸಿಕೆ.
ಹೌದು, ಭಾವಶುದ್ಧಿ ಮತ್ತು ಅರಿವಿನ ಪ್ರಾಮುಖ್ಯತೆಯನ್ನ ನಾನು ಅಲ್ಲಗಳೆಯುತ್ತಿಲ್ಲ, ಖಂಡಿತ ಇಲ್ಲ. ಅದೇ ಆ ಭಾವಶುದ್ಧಿ ಮತ್ತು ಅರಿವನ್ನ ಪಡೆಯೋಕ್ಕೆ ಈ ವಚನಾಧಾರಿತ ಪೂಜಾ ವಿಧಾನ ಇದೆಯಲ್ಲ, ಇದು ಒಂದು ತುಂಬಾ ಸುಲಭವಾದ, ಪ್ರಾಕ್ಟಿಕಲ್ ಆದ, ಎಲ್ಲರಿಗೂ, ವಿಶೇಷವಾಗಿ ಸಂಸ್ಕೃತ ಮಂತ್ರಗಳ ಪರಿಚಯ ಇಲ್ಲದ ಸಾಮಾನ್ಯ ಜನರಿಗೂ ಫಾಲೋ ಮಾಡೋಕೆ ಆಗುವಂಥ ದಾರಿ ಅಲ್ವಾ? ಸಂಸ್ಕೃತ ಮಂತ್ರಗಳ ಅರ್ಥ ಗೊತ್ತಿಲ್ಲದೆ ಬರೀ ಉಚ್ಚಾರ ಮಾಡೋದಕ್ಕಿಂತ ತಮಗೆ ಗೊತ್ತಿರೋ, ಅನುಭವ ತುಂಬಿರೋ ಶರಣರ ವಚನಗಳನ್ನ ಹೇಳ್ತಾ ಅದರ ಅರ್ಥವನ್ನ ಮನಸ್ಸಲ್ಲಿ ನೆನೆಸಿಕೊಳ್ತಾ ಪೂಜೆ ಮಾಡೋದು ಹೆಚ್ಚು ಎಫೆಕ್ಟಿವ್ ಅಲ್ವಾ? ಪುಸ್ತಕದಲ್ಲಿ ಹೇಳಿರೋ ಹಾಗೆ ಭಸ್ಮ ಧರಿಸೋದು ಶುದ್ಧತೆಯ ಸಂಕೇತ, ರುದ್ರಾಕ್ಷಿ ಧರಿಸೋದು ಏಕಾಗ್ರತೆ, ರಕ್ಷಣೆ, ಮಜ್ಜನ, ಅಭಿಷೇಕ, ಆಮೇಲೆ ಲಿಂಗ ನಿರೀಕ್ಷೆ, ಇಷ್ಟಲಿಂಗದ ಮೇಲೆ ದೃಷ್ಟಿ ಇಡೋದು ದೃಷ್ಟಿಯೋಗ, ಮಂತ್ರ ಜಪ, ಓಂ ನಮಃ ಶಿವಾಯ ಅಥವಾ ಪಂಚಾಕ್ಷರಿ ಮಂತ್ರ, ಈ ಕ್ರಮಬದ್ಧವಾದ ಆಚರಣೆಗಳು ಒಂದೊಂದಾಗಿ ಮನಸ್ಸನ್ನ ಒಳಗಿನ ಪ್ರಪಂಚದಿಂದ ಹಿಂದೆ ತಂದು ಅದನ್ನ ಶಾಂತ ಮಾಡಿ, ಕಾನ್ಸಂಟ್ರೇಟ್ ಮಾಡಿ, ಕೊನೆಗೆ ಧ್ಯಾನಕ್ಕೆ, ಅನುಭವಕ್ಕೆ ರೆಡಿ ಮಾಡ್ತವೆ. ಇದು ಬರೀ ಹೊರಗಿನ ಡಿಸಿಪ್ಲಿನ್ ಅಲ್ಲ, ಇದು ಒಳಗಿನ ಬದಲಾವಣೆಗೆ, ಮನಸ್ಸನ್ನ ಹದಗೊಳಿಸೋಕೆ ಇರೋ ಒಂದು ಸೈಂಟಿಫಿಕ್ ಆದ ಸಾಧನಾ ಕ್ರಮ. ಈ ಶಿಸ್ತುಬದ್ಧ ದಾರಿ ಇಲ್ಲದೆ ಬರೀ ಭಾವ ಮುಖ್ಯ ಅಂತ ಹೇಳಿದ್ರೆ ಆ ಭಾವವನ್ನ ಹಿಡಿದಿಡೋದು ಹೇಗೆ, ಬೆಳೆಸೋದು ಹೇಗೆ?
ನೀವು ಹೇಳೋ ಕ್ರಮಗಳು ಮನಸ್ಸನ್ನ ಹದಗೊಳಿಸೋಕೆ ಹೆಲ್ಪ್ ಆಗ್ಬೋದು, ಅದನ್ನ ನಾನು ಒಪ್ಕೊಳ್ತೀನಿ. ಆದರೆ ಅವುಗಳ ಸ್ವರೂಪ ಮತ್ತೆ ಅವುಗಳಿಗೆ ಕೊಡಬೇಕಾದ ಇಂಪಾರ್ಟೆನ್ಸ್ ಬಗ್ಗೆನೇ ನನ್ನ ಪ್ರಶ್ನೆ ಇರೋದು. ಪೂಜಾ ಪರಿಕರಗಳಿಗಿಂತ, ಅಂದ್ರೆ ಹೊರಗಿನ ವಸ್ತುಗಳಿಗಿಂತ ಭಾವವೇ ಮುಖ್ಯ ಅಂತ ಪುಸ್ತಕವೇ ಒತ್ತಿ ಹೇಳ್ಬೇಕಾದ್ರೆ, ಆ ಭಾವವನ್ನ ನೇರವಾಗಿ ಬೆಳೆಸ್ಕೊಳ್ಳೋ, ಆ ಅರಿವನ್ನ ನೇರವಾಗಿ ಪಡೆಯೋ ದಾರಿಗಳ ಬಗ್ಗೆ ನಾವು ಹೆಚ್ಚು ಗಮನ ಕೊಡ್ಬೇಕಲ್ವಾ? ನೀವು ಹೇಳಿದ ಮಂತ್ರಜಪ ಮತ್ತೆ ಧ್ಯಾನ, ದೃಷ್ಟಿಯೋಗ ಕೂಡ ಪೂಜೆಯ ಮುಖ್ಯ ಭಾಗಗಳು ಅಂತ ಪುಸ್ತಕದಲ್ಲೇ ಹೇಳಿದ್ಯಲ್ಲ. ಧ್ಯಾನಮಧಿಷ್ಠ ಲಿಂಗಮಹರ್ನಿಶಮುಂ ನೆನೆವೇಕ ನಿಷ್ಠೆ ಅಂದ್ರೆ ಹಗಲು ರಾತ್ರಿ ಇಷ್ಟಲಿಂಗವನ್ನೇ ಧ್ಯಾನಿಸೋ ಏಕನಿಷ್ಠೆ ಅಂತ ಹೇರುತ್ತಾ, ದೃಷ್ಟಿಯೋಗದಿಂದ ಮನಸ್ಸು ಏಕಾಗ್ರವಾಗಿ ಲಿಂಗದ ನೆನಪಲ್ಲೇ ಗಟ್ಟಿಯಾಗಿ ನಿಲ್ಲುತ್ತೆ. ಆಗ ಲಿಂಗದ ತೇಜಸ್ಸು, ಲಿಂಗದ ಗುಣಗಳು ಪೂಜೆ ಮಾಡೋರಲ್ಲಿ ಬಂದು ಸೇರೋಕ್ ಶುರುವಾಗುತ್ತೆ ಅಂತನೂ ವಿವರಿಸಿದ್ದಾರೆ. ಹಾಗಾದ್ರೆ ನನ್ನ ಪ್ರಶ್ನೆ ಇದು, ತುಂಬಾ ಡೀಟೇಲ್ ಆದ ಹಲವಾರು ಉಪಚಾರಗಳಿರೋ ಹೊರಗಿನ ಕ್ರಿಯೆಗಳಿಗೆ ಹೆಚ್ಚು ಒತ್ತನ್ನ ಕೊಡೋದಕ್ಕಿಂತ ಈ ಧ್ಯಾನ, ಜಪ ಮತ್ತೆ ತತ್ವಚಿಂತನೆಗಳು ನಮ್ಮ ಅಂತಿಮ ಗುರಿಯಾದ ಲಿಂಗಾಂಗ ಸಾಮರಸ್ಯದ ಕಡೆಗೆ ಹೆಚ್ಚು ನೇರವಾಗಿ, ಹೆಚ್ಚು ಎಫೆಕ್ಟಿವ್ ಆಗಿ ಕರ್ಕೊಂಡು ಹೋಗ್ಬೋದಲ್ವಾ? ಕ್ರಿಯೆಗಳು ಈ ಧ್ಯಾನಕ್ಕೆ, ಈ ಅನುಭವಕ್ಕೆ ಪೂರಕವಾಗಿರಬಹುದು, ಒಂದು ರೀತಿ ಪ್ರಿಪರೇಷನ್ ಇರಬಹುದು. ಆದ್ರೆ ಅವೇ ಮುಖ್ಯ ಆಗ್ಬೇಕಾ, ಅಥವಾ ಅನುಭವ, ಧ್ಯಾನ, ತತ್ವಚಿಂತನೆಗಳೇ ಮುಖ್ಯವಾಗಿ ಕ್ರಿಯೆಗಳು ಅದಕ್ಕೆ ಸಪೋರ್ಟ್ ಆಗಿರಬೇಕಾ? ಈ ಬ್ಯಾಲೆನ್ಸ್ ಹೇಗೆ ಸಾಧಿಸಬೇಕು ಅನ್ನೋದೇ ಮುಖ್ಯ ಪ್ರಶ್ನೆ.
ನೀವು ಅನುಭವದ ಪ್ರಾಮುಖ್ಯತೆಯನ್ನ ಮತ್ತೆ ಮತ್ತೆ ಒತ್ತಿ ಹೇಳ್ತಿದ್ದೀರಿ. ಹ್ಮ್ ಸರಿ. ಆದ್ರೆ ಇಷ್ಟಲಿಂಗೋಪಾಸನೆಯ ಹಂತಗಳನ್ನ ಹೇಳುವಾಗ ಪುಸ್ತಕದಲ್ಲಿ ಅರ್ಚನೆ, ಅರ್ಪಣ, ಅನುಭವ ಅಂತ ಒಂದು ಸ್ಪಷ್ಟವಾದ ಸೀಕ್ವೆನ್ಸ್ ಕೊಟ್ಟಿದ್ದಾರೆ.
ಅನುಭಾವ ಅನ್ನೋದು ಮೂರನೆಯ ಮತ್ತು ಕೊನೆಯ ಹಂತವಾಗಿ ಬರುತ್ತೆ. ಇದರ ಅರ್ಥ ಏನು? ಮೊದಲು ಅರ್ಚನೆ, ಅಂದ್ರೆ ನಿಗದಿತ ಕ್ರಮದಲ್ಲಿ ಪೂಜೆ ಮಾಡೋದು, ಮತ್ತು ಅರ್ಪಣ, ತಾನು ಮಾಡೋ ಕೆಲ್ಸ, ಅದರ ಫಲ ಎಲ್ಲವೂ ದೇವರಿಗೆ ಸೇರಿದ್ದು ಅಂತ ಸಮರ್ಪಣೆ ಮಾಡೋ ಭಾವ. ಈ ಕ್ರಿಯೆಗಳನ್ನ ನಿಷ್ಠೆಯಿಂದ ಮಾಡಿದ ಮೇಲೆಯೇ ಸಾಧಕನು ಅನುಭಾವದ ಹಂತಕ್ಕೆ ಹೋಗಕ್ಕೆ ಅರ್ಹತೆ ಪಡಿತಾನೆ, ರೆಡಿ ಆಗ್ತಾನೆ ಅಂತ ಸೂಚಿಸುತ್ತೆ ಅಲ್ವಾ? ನೀವು ಮುಂಚೆ ಹೇಳಿದ ಬಸವಣ್ಣನವರ ವಚನದಲ್ಲೂ ನೋಡಿ, ಅಷ್ಟವಿಧಾರ್ಚನೆಯ ಮಾಡುವುದು, ಭಕ್ತಿ ಸಂಭಾಷಣೆಯ ಮಾಡುವುದು, ನಮ್ಮ ಕೂಡಲ ಸಂಗನ ಕೂಡುವುದು. ಇಲ್ಲೂ ಕೂಡ ಭಕ್ತಿ ಸಂಭಾಷಣೆ ಅಂದ್ರೆ ಶರಣರ ಜೊತೆಗಿನ ಅನುಭವದ ಚರ್ಚೆ ಅಥವಾ ತನ್ನ ಒಳಗಿನ ಅನುಭವ, ಅದು ಕ್ರಿಯೆಗಳ ನಂತರ ಕೊನೆಯಲ್ಲಿ ಬರುತ್ತೆ. ಇದು ಕ್ರಿಯೆಗಳೇ ಫಸ್ಟು, ಅವುಗಳೇ ಅನಿವಾರ್ಯವಾದ ಬೇಸ್ ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸಲ್ವಾ? ಅನುಭವ ಶ್ರೇಷ್ಠವೇ ಇರ್ಬೋದು, ಒಪ್ಪೋಣ. ಆದ್ರೆ ಅದಕ್ಕೆ ಹೋಗೋ ದಾರಿ ಕ್ರಿಯೆಯ ಮೂಲಕನೇ ಹೋಗುತ್ತೆ ಅನ್ನೋದನ್ನ ಇದು ಗಟ್ಟಿ ಮಾಡುತ್ತೆ.
ಅದು ಒಂದು ರೀತಿ ನೋಡೋದು, ಆ ಕ್ರಮವನ್ನ ಫಾಲೋ ಮಾಡೋ ದೃಷ್ಟಿ. ಆದ್ರೆ ಚನ್ನಬಸವಣ್ಣನವರ ಆ ಒಂದು ಮಾತಿದೆಯಲ್ಲ, ಅದನ್ನು ನಾವು ಮರೆಯೋ ಹಾಗಿಲ್ಲ. ಮನದ ಮೈಲಿಗೆ ತೊಳೆಯಬೇಕಾದರೆ ಕೂಡಲ ಚನ್ನಸಂಗನ ಶರಣರ ಅನುಭಾವ ಮಾಡುವುದು. ಇಲ್ಲಿ ಮನಸ್ಸಿನ ಶುದ್ಧಿಗೆ, ಅದರ ಕೊಳೆ ತೆಗೆಯೋಕೆ ಅನುಭಾವವೇ ಡೈರೆಕ್ಟ್ ಆದ ಮುಖ್ಯವಾದ ಸಾಧನ ಅಂತ ಎಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ಅನುಭಾವವೇ ಮೊದಲು, ಅದೇ ಸೆಂಟರ್ ಅನ್ನೋದನ್ನ ಸೂಚಿಸುತ್ತೆ ಅಂತ ನಾನು ಗಟ್ಟಿಯಾಗಿ ನಂಬ್ತೇನೆ. ಅರ್ಚನೆ ಅರ್ಪಣೆಗಳು ಅನುಭಾವಕ್ಕೆ ಸಹಾಯ ಮಾಡಬಹುದು, ಮೆಟ್ಟಿಲ್ಗಳಾಗಿರ್ಬೋದು, ಅಥವಾ ಅನುಭಾವದ ಜೊತೆ ಜೊತೆಯಲ್ಲೇ ಹೋಗೋ ಅಂಗಗಳು ಕೂಡ ಆಗಿರ್ಬೋದು. ಆದರೆ ಕೊನೆಗೆ ಮನಸ್ಸಿನ ಆಳವಾದ ಶುದ್ಧೀಕರಣ, ಅಜ್ಞಾನ ಹೋಗಿ ಜ್ಞಾನ ಬರೋದು ಮತ್ತು ಲಿಂಗತತ್ವದ ನಿಜವಾದ ಅರಿವು ಉಂಟಾಗೋಕೆ ಅನುಭಾವವೇ, ಅಂದ್ರೆ ಅರಿವಿನ ಸ್ಥಿತಿ, ಶರಣರ ಅನುಭವದ ಬೆಳಕು, ತತ್ವದ ಚಿಂತನೆ ಇವೇ ಮುಖ್ಯ ದಾರಿಗಳು. ಅನುಭವ ಅಂದ್ರೆ ಬರೀ ಸಾಧನೆಯ ಕೊನೆಗೆ ಸಿಗೋ ಫಲ ಅಲ್ಲ, ಅದು ಸಾಧನೆ ಮಾಡುವಾಗ ಪೂರ್ತಿ ಇರಬೇಕಾದ ಒಂದು ಜಾಗೃತ ಸ್ಥಿತಿ, ಕಂಟಿನ್ಯೂಸ್ ಎಫರ್ಟ್ ಮತ್ತು ನಮ್ಮ ಸಾಧನೆಗೆ ದಾರಿ ತೋರಿಸೋ ದಿಕ್ಸೂಚಿ ಕೂಡ. ಕ್ರಿಯೆಗಳು ಈ ಅನುಭವವನ್ನ ಮರೆಮಾಚಬಾರದು, ಬದಲಾಗಿ ಅದನ್ನ ಬೆಳಗೋ ದೀಪಗಳ ಹಾಗೆ ಇರಬೇಕು.
ಹಾಗಾದ್ರೆ ನಮ್ಮ ಅಂತಿಮ ಗುರಿಯನ್ನ ಸಾಧಿಸೋಕೆ ಅತ್ಯಂತ ಪ್ರಾಕ್ಟಿಕಲ್ ಆದ, ರಿಯಲಿಸ್ಟಿಕ್ ಆದ ದಾರಿ ಯಾವುದು ಅಂತ ಕೊನೆಯದಾಗಿ ಯೋಚನೆ ಮಾಡೋಣ. ಪುಸ್ತಕದಲ್ಲಿ ಹೇಳೋ ಹಾಗೆ ಪ್ರತಿದಿನ ಶ್ರದ್ಧೆಯಿಂದ ನಿಯಮವಾಗಿ ಈಶ್ಲಿಂಗ ಪೂಜೆಯನ್ನ ಮಾಡೋದ್ರಿಂದ ನಮ್ಮಲ್ಲಿ ಸಹಜವಾಗಿ ಇರೋ ದ್ವೇಷ, ಅಸೂಯೆ, ಕಾಮ, ಕ್ರೋಧ, ಮದ, ಮತ್ಸರ ಈ ಅರಿಷಡ್ವರ್ಗಗಳು ಅಂದ್ರೆ ಕೆಟ್ಟ ಗುಣಗಳು ನಿಧಾನವಾಗಿ ನಾಶ ಆಗ್ತವೆ. ಅವುಗಳ ಜಾಗದಲ್ಲಿ ಸತ್ಯ, ನ್ಯಾಯ, ಕರುಣೆ, ಪ್ರೀತಿ, ವಿಶ್ವಾಸ, ಸಮಾನತೆ ಇಂಥ ಒಳ್ಳೆಯ ಗುಣಗಳು ಬೆಳೀತವೆ. ಇದರಿಂದ ವ್ಯಕ್ತಿ ತಾನು ಸಮಾಧಾನದಿಂದ ಬದುಕಿ ಸಮಾಜದಲ್ಲೂ ಗೌರವವಾಗಿ ಬೇರೆಯವರಿಗೆ ಹೆಲ್ಪ್ ಆಗಿ ಬದುಕೋಕೆ ಸಾಧ್ಯ ಆಗುತ್ತೆ. ಇದು ಲಿಂಗತತ್ವದ ಮೂಲ ಉದ್ದೇಶವಾದ ಮನುಷ್ಯ ಕಲ್ಯಾಣ ಮತ್ತು ವ್ಯಕ್ತಿ ದೈವತ್ವಕ್ಕೆ ಏರೋ ಗುರಿಯನ್ನ ಸಾಧಿಸೋಕೆ ಎಲ್ಲರಿಗೂ, ಅಂದ್ರೆ ಸಾಮಾನ್ಯ ಸಾಧಕರಿಗೂ ಕೂಡ ಸುಲಭವಾಗಿ ಫಾಲೋ ಮಾಡಬಹುದಾದ ಸ್ಪಷ್ಟವಾದ ಪ್ರಾಕ್ಟಿಕಲ್ ದಾರಿ ಅಲ್ವಾ? ಎಲ್ಲರೂ ದೊಡ್ಡ ಅನುಭವಿಗಳು ಆಗೋಕಾಗದೇ ಇರ್ಬೋದು, ಆದ್ರೆ ಈ ಕ್ರಿಯಾ ಮಾರ್ಗ ಎಲ್ಲರಿಗೂ ಸಿಗುತ್ತೆ.
ಸಮಾಜದಲ್ಲಿ ಗೌರವವಾಗಿ ಬದುಕೋದು, ಒಳ್ಳೆ ಗುಣಗಳನ್ನ ಬೆಳೆಸ್ಕೊಳ್ಳೋದು ಖಂಡಿತ ಮುಖ್ಯ, ಅದನ್ನ ಮೆಚ್ಚಲೇಬೇಕು. ಅದು ಧಾರ್ಮಿಕ ಆಚರಣೆಯ ಒಂದು ಮುಖ್ಯವಾದ ರಿಸಲ್ಟ್ ಕೂಡ ಹೌದು. ಆದ್ರೆ ಲಿಂಗಾಯತ ಧರ್ಮದ ಅಲ್ಟಿಮೇಟ್ ಗೋಲ್, ಅದರ ಸ್ಪೆಷಾಲಿಟಿ ಬರೀ ಒಂದು ಒಳ್ಳೆ ಸೋಷಿಯಲ್ ಲೈಫ್ ಅಲ್ಲ. ಅದು ಲಿಂಗಾಂಗ ಸಾಮರಸ್ಯ ಅನ್ನೋ ಅತ್ಯುನ್ನತ ಆಧ್ಯಾತ್ಮಿಕ ಸ್ಥಿತಿ. ಅಂದ್ರೆ ಪೂಜ್ಯ ಪೂಜಕ ಅನ್ನೋ ಆ ಡ್ಯುವಾಲಿಟಿ ಪೂರ್ತಿಯಾಗಿ ಹೋಗಿ ಜೀವನೇ ಪರಮಾತ್ಮ ಸ್ವರೂಪ ಆಗೋದು, ಅಂಗವೇ ಲಿಂಗ ಆಗೋದು. ಲಿಂಗದಲ್ಲಿ ಮನವಾಗಿ, ಲಿಂಗದಲ್ಲಿ ನೆನಹಾಗಿ, ಲಿಂಗವೇ ಅಕ್ಕು ಸರ್ವಜ್ಞ ಅನ್ನೋ ಆ ಅದ್ವೈತ ಸ್ಥಿತಿ. ಈ ಅತ್ಯುನ್ನತ ಸ್ಥಿತಿಯನ್ನ ಬರೀ ಹೊರಗಿನ ಕ್ರಿಯೆಗಳ ಶಿಸ್ತಿನ ಆಚರಣೆಯಿಂದ, ಒಳ್ಳೆ ಗುಣಗಳನ್ನ ಮೆಕ್ಯಾನಿಕಲ್ ಆಗಿ ಬೆಳೆಸ್ಕೊಳ್ಳೋದ್ರಿಂದ ಮಾತ್ರ ತಲುಪೋಕೆ ಸಾಧ್ಯನಾ? ಅಥವಾ ಅದಕ್ಕೆ ಆಳವಾದ ತತ್ವಚಿಂತನೆ, ದೇವರಲ್ಲಿ ಅಚಲವಾದ ಅನನ್ಯವಾದ ನಿಷ್ಠೆ, ನಿರಂತರವಾದ ಧ್ಯಾನ ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ಶರಣರ ಅನುಭವದ ಬೆಳಕು, ಅವರ ಗೈಡೆನ್ಸ್ ಅತ್ಯಗತ್ಯವೇ? ಪುಸ್ತಕದಲ್ಲೇ ಹೇಳಿರೋ ಅಲ್ಲಮ ಪ್ರಭುದೇವರ ಮಾತನ್ನ ನೆನಪಿಸ್ಕೊಳ್ಳೋಣ. ಲಿಂಗವನರಿಯದೆ ಏನರಿದಡೆಯೂ ಫಲವಿಲ್ವಾ, ಲಿಂಗವನ್ನರಿತ ಬಳಿಕ ಮತ್ತೇನರಿದಡೆಯೂ ಫಲವಿಲ್ಲ. ಇಲ್ಲಿ ಹೇಳ್ತಿರೋ ಅರಿವು ಬರೀ ಹೊರಗಿನ ಕ್ರಿಯೆಗಳಿಂದ ಬರೋ ಅರಿವಾ, ಅಥವಾ ಅದು ಅನುಭವದಿಂದ, ಆತ್ಮಶೋಧನೆಯಿಂದ, ಆಳವಾದ ಚಿಂತನೆಯಿಂದ ಮಾತ್ರ ಸಿಗೋ ಒಳಗಿನ ಜ್ಞಾನವಾ? ಈ ಪ್ರಶ್ನೆಗೆ ಉತ್ತರ ಹುಡುಕೋದ್ರಲ್ಲಿ ಕ್ರಿಯೆ ಮತ್ತು ಅನುಭವದ ನಿಜವಾದ ಸಂಬಂಧ ಅಡಗಿದೆ ಅಂತ ನನಗನಿಸುತ್ತೆ.
ಸರಿ, ಇವತ್ತು ನಾವು ಶ್ರೀ ಸಿದ್ದರಾಮ ಸ್ವಾಮಿಗಳ ವಚನಾಧಾರಿತ ಇಷ್ಟಲಿಂಗ ಪೂಜಾ ವಿಧಾನ ಅನ್ನೋ ಒಂದು ಮೌಲ್ಯಯುತವಾದ ಪುಸ್ತಕವನ್ನ ಆಧಾರವಾಗಿಟ್ಕೊಂಡು ಇಷ್ಟಲಿಂಗ ಪೂಜೆಯಲ್ಲಿ ಕ್ರಿಯೆಯ ಪಾತ್ರ ಮತ್ತು ಅನುಭಾವದ ಸ್ಥಾನಮಾನಗಳ ಬಗ್ಗೆ ಎರಡು ಬೇರೆ ಬೇರೆ ಆದರೆ ಮುಖ್ಯವಾದ ದೃಷ್ಟಿಕೋನಗಳನ್ನ ಕೇಳಿದ್ವಿ. ಒಂದು ನಿಲುವು ನಿಗದಿತ ಕ್ರಿಯಾವಿಧಿಗಳ ಶಿಸ್ತು, ಅವುಗಳ ಸೀಕ್ವೆನ್ಸ್ ಮತ್ತು ಒಳಗಿನ ಲಿಂಗಾನುಸಂಧಾನಕ್ಕೆ ಅವು ಎಷ್ಟು ಅಗತ್ಯ ಅನ್ನೋದನ್ನ ಬಲವಾಗಿ ಹೇಳಿತು. ಈ ಹೊರಗಿನ ಕ್ರಿಯೆಗಳೇ ಒಳಗಿನ ಅನುಭವಕ್ಕೆ ಗಟ್ಟಿಯಾದ ಬೇಸ್ ಮತ್ತು ಎಲ್ಲರೂ ಫಾಲೋ ಮಾಡೋಕ್ಕಾಗೋ ಪ್ರಾಕ್ಟಿಕಲ್ ದಾರಿ ಅಂತ ವಾದಿಸಲಾಯಿತು.
ಹ್ಮ್
ಇದಕ್ಕೆ ಪ್ರತಿಯಾಗಿ ಇನ್ನೊಂದು ನಿಲುವು ಇಷ್ಟಲಿಂಗ ಅನ್ನೋದು ಆ ಪರಮತತ್ವದ ಒಂದು ಕುರುಹು ಅಥವಾ ಸಿಂಬಲ್ ಅಷ್ಟೇ, ಅದರ ಹಿಂದಿರೋ ತತ್ವದ ಆಂತರಿಕ ಅನುಭವ, ಅರಿವು ಮತ್ತು ಭಾವಶುದ್ಧಿಯೇ ಹೆಚ್ಚು ಬೇಸಿಟ್, ಹೆಚ್ಚು ಮುಖ್ಯವಾದದ್ದು ಅಂತ ವಾದಿಸಿತು. ಶರಣರ ಅನುಭವ ಮತ್ತು ವಚನಗಳ ಬೆಳಕಲ್ಲಿ ಹೊರಗಿನ ಕ್ರಿಯೆಗಳು ಈ ಅನುಭವವನ್ನ ಪಡೆಯೋಕ್ಕೆ ಸಹಾಯ ಮಾಡ್ಬೋದೇ ಹೊರತು ಅವೇ ಅಂತಿಮ ಗುರಿಯಲ್ಲ. ಮನಸ್ಸಿನ ಶುದ್ಧಿ ಮತ್ತು ಅಂತಿಮ ಗುರಿಯಾದ ಲಿಂಗಾಂಗ ಸಾಮರಸ್ಯವನ್ನ ತಲುಪೋಕ್ಕೆ ಅನುಭವ, ಅರಿವು ಮತ್ತು ನಿಷ್ಠೆಯೇ ಮುಖ್ಯ ದಾರಿ ಅಂತ ಪ್ರತಿಪಾದಿಸಲಾಯಿತು. ಈ ಚರ್ಚೆಯಿಂದ ಸ್ಪಷ್ಟ ಆಗೋದು ಏನಂದ್ರೆ, ಇಷ್ಟಲಿಂಗ ಪೂಜೆಯ ಆಚರಣೆಯಲ್ಲಿ ಕ್ರಿಯೆ ಮತ್ತು ಅನುಭವಗಳ ನಡುವಿನ ಸರಿಯಾದ ಸಂಬಂಧ, ಅವು ಒಂದರ ಮೇಲೊಂದು ಹೇಗೆ ಅವಲಂಬಿತವಾಗಿದೆ ಮತ್ತೆ ಯಾವುದಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡಬೇಕು ಅನ್ನೋದರ ಬಗ್ಗೆ ಯೋಚನೆ ಮಾಡಕ್ಕೆ, ವಿಮರ್ಶೆ ಮಾಡಕ್ಕೆ ಇನ್ನೂ ಸಾಕಷ್ಟು ಅವಕಾಶ ಇದೆ. ಈ ಬಗ್ಗೆ ಬೇರೆ ಬೇರೆ ಅಭಿಪ್ರಾಯಗಳು ಮುಂದಕ್ಕೂ ಇರ್ತವೆ, ಅದು ಆರೋಗ್ಯಕರ ಕೂಡ ಹೌದು.
ಖಂಡಿತವಾಗಿಯೂ. ಯಾವುದೇ ಒಂದು ಆಳವಾದ ವಿಷಯವನ್ನ ಹೀಗೆ ಹಲವು ಆಂಗಲ್ಗಳಿಂದ ನೋಡೋದು, ಬೇರೆ ಬೇರೆ ಪಾಯಿಂಟ್ ಆಫ್ ವ್ಯೂಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡೋದು ಅದರ ಆಳವಾದ ಮತ್ತು ಕಂಪ್ಲೀಟ್ ಆದ ಅಂಡರ್ಸ್ಟ್ಯಾಂಡಿಂಗ್ಗೆ ತುಂಬಾ ಅಗತ್ಯ. ನಮ್ಮ ಇವತ್ತಿನ ಈ ಮಾತುಕತೆ ಕೇಳುಗರಿಗೆ ಇಷ್ಟಲಿಂಗ ತತ್ವ ಮತ್ತು ಅದರ ಆಚರಣೆಗಳ ಹಿಂದಿರೋ ಸೂಕ್ಷ್ಮತೆಗಳು, ಆ ಫಿಲಸಾಫಿಕಲ್ ಆಯಾಮಗಳ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಕೆ, ತಾವೇ ಸ್ವತಃ ಯೋಚನೆ ಮಾಡೋಕೆ ಒಂದು ಪ್ರೇರಣೆ ಕೊಡುತ್ತೆ ಅಂತ ಆಶಿಸ್ತೀವಿ.
ನಮ್ಮ ಈ ಸಮಗ್ರ ಚರ್ಚೆಯನ್ನ ಆಸಕ್ತಿಯಿಂದ ಕೇಳಿದ ತಮ್ಮೆಲ್ಲರಿಗೂ ಅನಂತ ಕೋಟಿ ಶರಣು ಶರಣಾರ್ಥಿ.